Wow, what beautiful! ಈ ಪ್ಲೇಸ್ ನೋಡಲು ಎಷ್ಟೊಂದು ಸುಂದರವಾಗಿ ಕಾಣುತ್ತಿದೆಯಲ್ಲ. ನಾನು ಹುಟ್ಟಿ ಬೆಳೆದಂತ ಈ ಪುಟ್ಟ ಹಳ್ಳಿ ಕೇವಲ 5 ವರ್ಷಗಳಲ್ಲಿ ಎಷ್ಟೊಂದು ಸುಂದರವಾಗಿ ಕಾಣುತ್ತಿದೆಯಲ್ಲ. ಇಂದು ನಾನು ಇಷ್ಟು ವರ್ಷದಿಂದ, 20 ವರ್ಷಗಳಿಂದ ನನ್ನ ತಂದೆ ತಾಯಿಯು ನನ್ನ ತಂಗಿಯು ಎಲ್ಲರ ಅದೆಷ್ಟು ಅನ್ಯೋನ್ಯವಾಗಿ ಜೀವನವನ್ನು ಸಾಧಿಸುತ್ತೇವೇನೋ. ಆದರೆ ಆ ವಿಧಿ ಆಡಿಸಿದ ವಿಧಿಯಾಟಕ್ಕೆ ಬಲಿಯಾಗಿ ನನ್ನ ತಂದೆ ತಾಯಿಯನ್ನು ಯಾರೋ ಕೊಲೆಪಾತಕರು ಕೊಲೆ ಮಾಡಿದ್ದಾರೆ. ನನ್ನ ಪುಟ್ಟ ತಂಗಿಯನ್ನು ನನ್ನಿಂದ ದೂರ ಮಾಡಿ ನನ್ನ ಕುಟುಂಬವನ್ನೇ ಸರ್ವನಾಶ ಮಾಡಿದ್ದಾರೆ. ಇಂದಿನ ಈ ಘಟನೆಯನ್ನು ನೆನೆಸಿಕೊಂಡರೆ ನನ್ನ ಸೇಡಿನ ಜ್ವಾಲೆಯನ್ನು ಪ್ರಜ್ವಲಿಸುತ್ತದೆ. ಈ ಸೇಡಿನ ಜ್ವಾಲೆಯನ್ನು ನಂದಿಸಿಕೊಳ್ಳಬೇಕೆಂದು ನಾನು ಇಷ್ಟು ದಿನ ಈ ಪುಟ್ಟ ಹಳ್ಳಿಯಿಂದ ದೂರವಾಗಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಕೆಎಸ್ ಮತ್ತು IPS ಪರೀಕ್ಷೆಯಲ್ಲಿ ಪ್ರಥಮ ಗ್ರಾಂಟ್ ಪಡೆದು ಬಂದಿರುವೆ. ಇನ್ನು ಮುಂದೆ ಈ ನನ್ನ ಹಳ್ಳಿಯ ಜನರನ್ನು ನನ್ನಾಗೆ ಅನ್ಯಾಯವಾಗದಂತೆ ನೋಡಿಕೊಂಡು ಹೋಗುತ್ತೇನೆ. ಆ ನಂತರ ಅದು ಅಲ್ಲದೆ ನನ್ನ ತಂದೆ ತಾಯಿಗೆ ಆತ್ಮಕ್ಕೆ ಶಾಂತಿ ಸಿಗಲು ನನ್ನ ಸಾವಿಗೆ ಕಾರಣವಾದ ಅವರಿಗೆ ಆತ್ಮಕ್ಕೆ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದ ಕೊಲೆ ಪಾತಕರನ್ನು ಅವರನ್ನು ಕಲ್ಲಿಗೆ ಏರಿಸಿ ಅವರಿಗೆ ತಕ್ಕ ಪಾಠ ಕಲಿಸಬೇಕು. ಅದಲ್ಲ, ನಾಳೆ ನನ್ನ ಪುಟ್ಟ ತಂಗಿ ಸಿಕ್ಕೇ ಸಿಗುತ್ತೆಂದು ನನಗೆ ಭರವಸೆ ಇದೆ. ಇರಲಿ, ಅದರ ಬಗ್ಗೆ ಯೋಚಿಸುವುದು ಬೇಡ. ಆ ನಂತರ ನೋಡಿಕೊಂಡರಾಯಿತು. ಅಯ್ಯೋ, ಆಗಲೇ ಸಮಯವಾಯಿತು. ಮೊದಲು ನನ್ನ ಆಪ್ತ ಸ್ನೇಹಿತನಾದ ಸಂಪತ್ತನ ಮನೆಗೆ ಹೋಗಿ ನನ್ನ ಪ್ರಿಯತಮಿಯಾದ ಐಶ್ವರ್ಯಳನ್ನು ಮಾತನಾಡಿಸಿಕೊಂಡು ಬರೋಣ. ಹಾಗೆ ಅವಳ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿದುಕೊಂಡು ಬರೋಣ.
ಹಣ ಬಂದ, ಹಣ ಬಂದ.
ನೀನ್ ಲಾರಿ, ನಾನು ರಡ್ಡಳ್ಳಿ ರಕ್ಕನ್ ಗಾಡಿ, ನನ್ನ ಮೇಲೆ ಬಿದ್ದರೆ ಅಲ್ಲೇ ಸ್ಪಾಟ್ ಔಟು, ಸ್ಪಾಟ್ ಔಟು. ರಾಜ್ ಬಾಯಿ ಮುಚ್ಚ್ರಿ, ಸಾಕು ಮುಚ್ಚ್ರಿ. ಛೇ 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 ಛೇ. ಸಾಕಾಯ್ತು ಸರ್, ಹೋಯ್ತ್ರಿ ಸೈಕಲ್ ರಿಪೇರಿ ಕೆಲ್ಸನ. ಈ ಗಬ್ಬು ಅವಸ್ಥೆನ, ಈ ಗಬ್ಬು ಅವಸ್ಥೆನ ಯಾಕೆ ನಿಮ್ ಮುಂದೆ ಹೇಳ್ತೀನಿ ಅಂದ್ರ, ಮೊನ್ನೆ ತಾನೇ ಒಂದು ಸೈಕಲ್ಗೆ ರಿಪೇರಿ ಮಾಡ್ಬೇಕಂತ ಪೆಡ್ಲು ಹಿಂಗೆ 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 ತಿರುಗ್ತಾ ಇದ್ದೆ ಕಣ್ರಿ. ಒಂದು ಸುಂದರವಾದ ಕನಸು ಬಿತ್ತು ನೋಡ್ರಿ. ಆ ಕನಸಿನಲ್ಲಿ ಏನ್ ಹೇಳಿ ಅವಳು ರೂಪ ಲಾವಣ್ಯನ ಹೇಳ್ತೀನಿ ಕೇಳ್ರಿ. ನಮ್ಮ ಕೆಳ್ಳಟ್ಟಿ ರಾಮಕತ್ತೆ ಇದ್ದಾಳಲ್ಲ, ಅವಳೇ ನೋಡ್ರಿ ನಮಗೆ ಕನಸಿನಲ್ಲಿ ಬಂದಿದ್ದು. ಅವಳು ಕಣ್ಣು ಕವಳೆ ಹಣ್ಣು, ಅವಳು ಕಣ್ಣು ಉಪ್ಪು ಕಾಮನ ಬಿಲ್ಲು, ಅವಳ ತುಟಿಯೋ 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 ಕೊಂಡೇ ಹಣ್ಣಿನಂತ ತುಟಿಗಳು, ಅವಳು ತೊಡೆಗಳು ಬಾಳೆ ತಿಂಡಿನಂತ ತೊಡೆಗಳು ನೋಡ್ರಿ. ಇರ್ಲಿ ಬಿಡ್ರಿ, ಈ ಗಬ್ಬ ಅವಸ್ಥೆನ ಯಾಕೆ ನಿಮ್ ಮುಂದೆ ಹೇಳ್ತೀನಿ ಅಂದ್ರೆ, ಮೊನ್ನೆ ತಾನೇ ಆ ಹೂ ಮಾರ ರಂಗಿ ಎಲ್ಲಿಂದೋ ತಂದ್ಲೋ ಏನೋ ಒಂದು ಹಳೇ ಡೊಕೋಟ ಸೈಕಲ್ಲ ತಂದು ನನ್ನ ಗ್ಯಾರೇಜ್ ಹತ್ರ ನಿಲ್ಸಿದ್ಲು ನೋಡ್ರಿ. ಆಗ ನಾನು ಅವಳ ಸೈಕಲ್ ಕೆಪಾಸಿಟಿನ ಚೆಕ್ ಮಾಡಬೇಕಂತ ಅವಳು ಸೈಕಲ್ ಮೇಲೆ ಹತ್ಕೊಂಡು ಮೇಲೆ ಹೊಡಿತಾ ಇದ್ದೆ ಕಣ್ರಿ. ಅವನವನ ಸೈಕಲ್ಗೆ ಬ್ರೇಕೇ ಇಲ್ಲಲ್ರಿ. ಆಗ ನಾನೇನ್ ಮಾಡ್ಲಿ, ಕೆಳ್ಳೆಟ್ಟಿಂದ ಮ್ಯಾಗ್ಲೆಟ್ಗೆ, ಮ್ಯಾಗ್ಲೆಟ್ಟಿಂದ ಕೆಳ್ಳೆಟ್ಟಿಗೆ ಹೊಡಿತಾ ಇದ್ದೆ ಕಣ್ರಿ. ಅವನವನ ಎಲ್ಲಿದ್ಲೋ ಏನೋ ನಮ್ಮ ಬಚ್ಚಾಳಿ ಮಾವಿನ ಅಂತ ಒಳ್ಳೆ ರಸಪುರಿ ಮಾವಿನ ಹಣ್ಣಿನಿದ್ದಾಗಿದ್ಲು. ಪಂಪೇಶ ಪಂಪೇಶ ನಾನು ಬರ್ತೀನಿ ನಿಲ್ಸೋ ಅಂತ. ಆಗ ಬಾರಮ್ಮ ಎಲ್ಲಿ ಬಿಡ್ಬೇಕು ನಿನ್ನ ಅಂತ ಕರೆದೆ. ಎಲ್ಲಿಗನ್ನ ಬಿಡು, ನಿನ್ನ ಹಿಂದೆ ಬರ್ತೀನಿ, ನಿಮ್ಮ ಮಾವನ ಸವಾಸ ದೊಡ್ಡದಾಗೈತೆ, ನಿನ್ನಿಂದ ಬಂದ್ಬಿಡ್ತೀನಿ ಅಂದ್ಲು. ಆಗ ಹಚ್ಕೊಂಡು ನಮ್ಮ ಗೌರಿ ದೇವಿ ಜಾತ್ರೆ ಒಳಗೆ ಎಲ್ಲ ಸುತ್ತಾಡಿಸುತ್ತ ನಮ್ಮ ಈರಿನಗಡ್ಡೆ ಮ್ಯಾಗ್ಲಿದ್ದ ಕೆಳಗೆ ಜೋರಾಗಿ ಬರ್ತಾ ಇದ್ದೆ ಕಣ್ರಿ. ಆಗ ಈಗ ಅನ್ನೋಷ್ಟ್ರಲ್ಲಿ ನಮ್ಮ ಹೆಂಗಣ್ಣ ಗೊಂಚಿಗಾರ ತಣದ ದಡ್ಡಿ ಒಳಗೆ ಬಿದ್ದು ಸಗಣಿಯಾಗೆಲ್ಲ ಉಳ್ಳಾಡಿ ಬಿಟ್ಟು ನೋಡ್ರಿ. ಅವ್ರ ಸಗಣಿ ಬಿದ್ದು ಮನೆ ಮುಂದೆ ಸೆರಂಡೆಗೆ ಸಮೇತ ಬಿದ್ದು ಕುಚು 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 ಅಂತ ಮಾತಾಡ್ತಾ ಇದ್ವಿ. ಇರ್ಲಿ ಬಿಡ್ರಿ, ಅದ್ರ ಸುದ್ದಿನ ಈಗ ಯಾಕೆ? ಇವತ್ತು ಆ ಹೂ ಮಾರ ರಂಗಿ ಇವತ್ತು ನನ್ನ ಕೈ ಸಿಗಲೆ. ಹಿಂದೆ ಆ ಟೋಪಿ ಮಾವ ಮಾಡಿರಬಾರ್ದು, ಮುಂದೆ ಆ ಜಂಗ್ಲಿ ಮಾವ ಮೊದ್ಲೇ ಅಲ್ಲೇ ಇಲ್ಲ, ಅವನು ಮಾಡಿರಬಾರ್ದು. ಹಂಗೆ ಮಾಡ್ತೀನಿ ಅವಳಿಗೆ ಕೆಲ್ಸನ.
ಓ ಹೆಣ್ಮಗು ಹೆಣ್ಮಗು ಓ, ಓ ಹೆಣ್ಮಗು ಹೆಣ್ಮಗು ಓ.
ಲಂಗ ದಾವಣಿ ಎತ್ತಾಗೋಯ್ತ್ರೆ ಕಾಲೇಜ್ ಹುಡುಗಿರ, ತೋಳೆ ಇಲ್ಲದ ಜಾಕೆಟ್ ಹಾಕೊಂಡ್ ಬೀದಿ ಬರ್ತೀರಾ, ತೊಡೆಗಳು ಕಾಣಿಸೋ ಮಿಡಿಗಳು ತೊಟ್ಕೊಂಡ್ ಬೀದಿಗೆ ಬರ್ತೀರಾ, ಅಣಿಗೆ ಬಳಿಯ ಕೈಗೆ ಕೊಳಿಯ ತೊಡದೇ ಇರ್ತೀರಾ, ರಂಡೆ ತೊತ್ತ ದಂಡೆ ರಂಗೆ ಸ್ಟೈಲು ಮಾಡ್ತೀರಾ. ಲಂಗ ದಾವಣಿ ಎತ್ತಾಗೋಯ್ತ್ರೆ ಕಾಲೇಜ್ ಹುಡುಗಿರ, ತೋಳೆ ಇಲ್ಲದ ಜಾಕೆಟ್ ಹಾಕೊಂಡ್ ಕಾಲೇಜ್ ಬರ್ತೀರಾ.
ಕಣ್ಣು ಹೊಡಿಯಾಕ ಮುಂದೆ ಕಲತೀನಿ, ನೀನ ಹೇಳಲಿ ಮಗನ ನಿನ್ನ ನೋಡಿ ಸುಮ್ಮನೆಗಿರಲಿ ಸುಮ್ಮನೆಗಿರಲಿ.
ಲಂಗ ದಾವಣಿಯಲ್ಲಿ ಮಸ್ತಾಗಿ ಕಾಣ್ತೀರ ಅಂಗಿ, ತೋಳೆ ಇಲ್ಲದ ಹಾಕೊಂಡು ಹೆಣ್ಣು ಹಂಗೆ.
ಎಂತದು ಇಲ್ಲ. ಹೂ ಬೇಕೇನ್ರಿ ಹೂವು, ಗುಲಾಬಿ ಹೂವ, ಮಲ್ಲಿಗೆ ಹೂವ, ಸ್ಯಾವಂತಿಗೆ ಹೂವ. ಈ ರಂಗಿ ಹತ್ರ ಹೂ ಬೇಗ ಖಾಲಿ ಹೋಗುತ್ತೆ. ಯಾರ್ಯಾರಿಗೆ ಬೇಗ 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 ಬಂದ್ ತಗೋರಿ ಹೂವನ.
ಅಲೇ ರಂಗಿ, ಸಾಕ್ ನಿಲ್ಸಲೇ. ಆನ್ ಮಾಡಿರೋ ಟೇಪ್ ರಿಗರ್ ತರ ಲಕ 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 ಅಂತ ಯಾಕೆ ಒಬ್ರೇ ಒದ್ರಾಡಕತ್ತಿ?
ಅಯ್ಯೋ, ಇನ್ನೇನ್ ಮಾಡ್ಲೋ ಪಂಪಣ್ಣ, ನಿಂದಕ್ರ ವ್ಯಾಪಾರ ಹೆಂಗ ಆಗಿ ಹೋಗುತ್ತಪ್ಪ. ನಾನ್ ಹಿಂಗ್ ಒದರ್ಲಿಕ್ಕಂದ್ರ ನಾನು ವ್ಯಾಪಾರ ಆಗುದಿಲ್ಲ ಅಂತೀನಿ.
ಅದಕ್ಕೆ ಕಣೇ ರಂಗಿ ನಾನು ಹೇಳೋದು, ಈ ರೀತಿ ಬೀದಿ ಬೀದಿಯಲ್ಲಿ ತಿರುಗೋದು ಬದಲು ನನ್ನಂತ ಸುಂದರವಾದ ಹುಡುಗನನ್ನು ನೋಡಿ ಮದುವೆ ಮಾಡ್ಕೋ ಅಂತ.
ಸಾಕ್ ಮಾಡೋ ನಿನ್ನ ಈ ಮಾತನ. ಈ ಗಂಡಸರಿಗೆ ಸ್ವಲ್ಪ ಸಡ್ಲು ಕೊಟ್ರೆ ತಲೆ ಮ್ಯಾಗ ಬಂದು ಕುಂದಿರ್ತಾರ ನೋಡ್ರಿ.
ಅಲೇ ರಂಗಿ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಸಿಟ್ಟು ಆಗ್ತೀಯಾ? ನೋಡೆ, ಒಂದು ಸಾಂಗ್ ಆಡಿದ್ರೆ 3 ನಿಮಿಷ ಖುಷಿಯಾಗಿರ್ತೀಯ, ಒಂದು ಸಿನಿಮಾ ನೋಡಿದ್ರೆ 3 ಅವರ್ ಖುಷಿಯಾಗಿರ್ತೀಯ, ಒಂದು ಕಾಲೇಜಿಗೆ ಹೋದ್ರೆ 3 ವರ್ಷ ಖುಷಿಯಾಗಿರ್ತೀಯ.
ಆಯ್ತು.
ಅಂದ್ರೆ ಈ ಸೈಕಲ್ ಶಾಪ್ ಪಂಪಣ್ಣನ ಲವ್ ಮಾಡಿದ್ರೆ ಜೀವನ ಪೂರ್ತಿ ಸುಖವಾಗಿರ್ತೀಯ ರಂಗಿ.
ಸರಿ ಬಿಡಪ್ಪ, ಆತ DKD. ಸರಿ ಬಿಡ, ಆ DKD ಒಳಗ ನಮ್ಮ ಟೀಮ್ ಕ್ಯಾಪ್ಟನ್ ಗಿಲ್ಲಿ ನಟನ್ ಡೈಲಾಗ್ ಹೊಡೆದೆ ಅಂತ ಇಂತ.
ನೋಡೇ ರಂಗಿ, ನೀನು ಮದುವೆ ಆದ್ರೆ ಆಗು, ಬಿಟ್ರೆ ಬಿಡು, ಅದನ್ನ ಕಟ್ಕೊಂಡು ನಾನೇನ್ ಮಾಡ್ಲಿ?
ಸರಿ ಬಿಡಪ್ಪ, ಆಯ್ತು. ಅಲ್ಲ ಪಂಪಣ, ಮೊನ್ನೆ ನನ್ನ ಸೈಕಲಿಗೆ ಪಂಚರ್ ಹಾಕಿದಲ್ಲ, ಮತ್ತು ಪಂಚರ್ ಆಗೈತಿ. ಅದ್ ಹೆಂಗ ಪಂಚರ್ ಹಾಕಿಯೋ ಏನ, ನನಗಂತೂ ನಿನ್ನ ಮ್ಯಾಗ ಡೌಟ್ ನೋಡು.
ಅಲೇ ರಂಗಿ, ಅದು ನನ್ನ ಮೇಲೆ ಅನುಮಾನ ಪಡಬೇಡ ನೋಡಿ. ನನ್ನ ಮೇಲೆ ಅನುಮಾನ ಪಟ್ಟವ್ರನ್ನ ಹೆಂಗ್ ಹೆಂಗ್ ಮಾಡೀನಿ ಅಂತ ಹೇಳ್ತೀನಿ ಕೇಳಲೇ. ನಮ್ಮ ರಡ್ಡಳ್ಳಿ ರಕ, ನಮ್ಮ ಡಕೋಟೆ ಎಕ್ಸ್ಪ್ರೆಸ್ ಐತೆ, ಅಲ್ಲಿ ಹೋಟೆಲ್ ನಮ್ಮ ಉಪ್ಪಿಟ್ಟು ಬರಕರ ಸಿತ್ತಪ್ಪಂದು.
ಹಾ. ಹಾ.
ಆ ಸಿತ್ತಪ್ಪನ ಹೋಟ್ಲಿನಲ್ಲಿ ನನ್ನೊಂದು ಸೈಕಲ್ ಶಾಪ್ ಐತೆ. ಆ ಸೈಕಲ್ ಶಾಪಿನ ಹತ್ರ ದಿನಾ ಬುತ್ತಿ ಹೊತ್ಕೊಂಡು ಪಂಪೇಶ ಭಾರತ್ ತೂಕ ಸಣ್ಣ ಉಣ್ಣು ನಿಮ್ಮ ಆಪತ್ತನ ಹೋಗೋಣ ಅಂತಾರೆ. ಅಂತ ನನ್ನ ಮೇಲೆ ಅನುಮಾನ ಪಡಬೇಡಲೇ ರಂಗಿ. ಯಾಕೆ ಅಂದ್ರೆ ಕೃಷ್ಣ ಲವ್ ಮಾಡಿದ್ದು ರಾಧೆನ,
ಓ.
ಕೃಷ್ಣ ಮದುವೆ ಆಗಿದ್ದು ಕೃಷ್ಣನ ಅಂತ ಈ ಯಾವ್ದೋ ಹುಡುಗ ಮದುವೆ ಆಗೋದು ನಿನ್ನಂತ ಸುಂದರವಾದ ಹುಡುಗಿನಲೇ.
ನೀನು ಭಾರಿ ಕೆಲಸ ಮಾಡ್ತೀಪ, ಭಾರಿ ಕೆಲಸ ಮಾಡಿದಕ್ಕ ನನ್ನ ಸೈಕಲ್ ಟೂಬ್ ಡೋಸ್ ಅಂದ್ ಹೋಗೈತಿ.
ನೋಡೇ ರಂಗಿ,
ಹಾ.
ನಿಮ್ಮಂತ ಹುಡುಗಿರು ನಿಮ್ಮ ಪ್ರೀತಿ ಫೋನ್ ನಂಬರಿನಲ್ಲಿರುವ ನಂಬರ್ ಇದ್ದಂಗೆ, ನಮ್ಮ ಗಂಡ ಐಕ್ಳ ಪ್ರೀತಿ ಆಧಾರ್ ಕಾರ್ಡಿನ ನಂಬರ್ ಇದ್ದಂಗೆ ಯಾವತ್ತೂ ಅಳಸೋದಿಲ್ಲ, ಜೀವನ ಪೂರ್ತಿ ಇರ್ತದಲೇ ರಂಗಿ.
ಹಾ. ಹಾ. ಜೀ ಕನ್ನಡ ಜಾಸ್ತಿ ನೋಡ್ತಾನೆ ಅನ್ಸುತ್ತೆ. ಚೆನ್ನಾಗಿ ಹೇಳ್ತೀರಿ ಆ ಡೈಲಾಗ್ನ. ನನ್ನ ಮ್ಯಾಗ ಯಾಕೆ ಡೌಟ್ ಬಂತ ನಿನಗೆ ಹೇಳ ಮೊದ್ಲ.
ನೋಡೇ ರಂಗಿ,
ಹಾ.
ನೋಡ್ತಿದ್ದೀನಿ ಅವಾಗಿಂದ.
ನೀನು ಮತ್ತೆ ಯಾರ ಹತ್ರ ಆದ್ರೂ ಹೋಗಿ ತೂತು ಬೀಳ್ಸ್ಕೊಂಡ್ ಬಂದಿ ಏನೋ ಅಂತ ಅನುಮಾನ ಕಣೆ ರಂಗೆ.
ಹಾ. ಏ ಲೇ ಲೇ, ಏನೋ ಮಾತಾಡ್ತೀಯ ಮೂದೇವಿ? ನಾನ್ ಯಾಕೋ ತೂತು ಮಾಡಿಸ್ಕೊಂಡು ಬರ್ಲಿ? ನಿನಗೇನ್ ತೆಲಿಗಿಲಿ ಕೆಟ್ಟತ್ತೆ ನಮ್ಮ ಹಂಗೆ ಹಳೆ ಮಂಗೆ?
ಅದೇ ಕಣೆ, ಈ ನೀನು ನೆಟ್ಟಿಗೆ ರೋಡಿನಲ್ಲಿ ತಡವಾಡು ಸುತ್ತ ಬಂದ್ರೆ ನೆಟ್ಟಿಗೆ ನಿಂತಿರೋ ಕರೆ ಮುಳ್ಳಿನ ಮೇಲೆ ಹೊಡೆದ್ರೆ ತೂತು ಬೀಳದೆ ಮತ್ತೇನಾದ್ರೂ ಬೀಳ್ತದೆ ರಂಗಿ.
ಯಪ್ಪ, ನಿನ್ನ ಮಾತು ಕೇಳಕ್ಕಾಗಲ್ದು. ಈ ಪಂಚಾಯತಿ ಇಲ್ಲಿಗೆ ಮುಗಿಸಿ ಬಿಡುನು. ಅಂದಂಗ ಈಗ ನನ್ನ ಸೈಕಲಿಗೆ ಪಂಚರ್ ಹಾಕ್ ಹೋಗ್ ಮೊದ್ಲು.
ನೋಡೇ ರಂಗಿ, ನನಗೆ ಬಹಳ ಕೆಲಸ ಐತೆ.
ಓ.
ನಾನು ಸಂಜೆ 8 ಗಂಟೆಗೆ ಸರಿಯಾಗಿ ಬರ್ತೇನೆ.
ಹಾ.
ನೀನು ಅಲ್ಲೇವರೆಗೆ ಇಲ್ಲೇ ಇರಲೇ ರಂಗಿ.
ಸಂಜೆ ಮುಂದೆ 8 ಗಂಟೆಗೆ ಅದು ಹೆಂಗೋ ಕೆಲಸ ಮಾಡ್ತೀನಿ ನೀನು? ಹಾ.
ನೋಡೇ ರಂಗಿ, ಕತ್ಲಲ್ಲಿ ಕೆಲಸ ಮಾಡುವುದು ಈ ಪಂಪಣಿಗೇನು ಹೊಸದಲ್ಲ ಕಣಲೇ.
ಹಾ.
ನಾನು ಯಾಕೆ ಅಂದ್ರ ಒಂದು ಸಾರಿ ಬಿಚ್ಚಿ ತೂತು ಚೆಕ್ಕು ಮಾಡಿ ಆ ತೂತಿಗೆ ನನ್ನ ಗಮ್ಮು ಹಾಕಿ ಮ್ಯಾಲೆ ನನ್ನ ಸಲಾಕಿ ಇಟ್ಟು ಬಡ್ದೀನಿ ಅಂದ್ರ ಹಂಗೆ ನಿನ್ನ ತೂತ್ ಟೈಟ್ ಆಗಿಬಿಡ್ಬೇಕು ನೋಡಲಿ.
ಹಾ. ಹಾ.
ಹಂಗೆ ಹೊಡಿತೀನಿ ನಾನು ಪಂಪನ.
ಯಪ್ಪ, ರಾತ್ರಿ ಅದು ಏನ್ ಕೆಲಸ ಮಾಡಿ ದಬ್ಬಾಕ್ತಿ ಅಂತ ನಾನು ನೋಡ್ತೀನಿ. ಸಂಜೆಗೆ ನಾನು ಬರ್ತೀನಿ. ಜಲ್ದಿ ಬಾ ಇವತ್ತು. ನಾ ಇನ್ನ ಬರ್ಲ್ಯಾ?
ಅಲೇ ರಂಗಿ, ಹಿಂಗೆ ಬಂದು ಹಂಗೆ ಹಂಗೆ ಹೋದ್ರೆ ಅಂದ್ರೆ ಏನಿಲ್ವೇನಲೇ ರಂಗಿ?
ಹಾ. ಹಾ. ಏ, ಏನದು ಹಂಗ ಹಿಂಗೆ ಅಂತ ಮಾತಾಡ್ತಿದ್? ಹೆಂಗೈತಿ ನನ್ ಮೈಗೆ? ಬೇರೆ ಗಿರಿ ಅಂತ ಮಾತಾಡಕತ್ತಿಯಲ್ಲ.
ಅಲ್ಲಲೇ, ಹೆಂಗೈತೆ ಅಂತ ಬೇರೆ ಕೇಳ್ತೀಯಲ್ಲೇ ನನ್ನ ರಸಬಾಳಿನ ದಿಂಡಿನ ಹೂವೇ. ಹಂಗೆ ನಿನ್ನ ಅಬ್ಬಿಕೊಂಡು ಮುದ್ದಾಡ್ಬೇಕಂತ ಅನಿಸುತ್ತೆ ಕಣಲೇ ರಂಗಿ. I loves,
ಅಯ್ಯೋ, I love you too.
I loves ಕಣೆ,
I love you three.
I love to.
ಮತ್ ಹಿಂಗೆ ಹೇಳ್ಕೊಂಡ್ ನಿಂತ್ಕೊಂಡ್ರಿ ಹೆಂಗೆ? ಬಾ, ಚಾಲು ಮಾಡೋಣ.
ಅಲ್ಲಲೇ ರಂಗಿ, ಹುಡುಗಿಯರ್ನ ಪ್ರಪೋಸ್ ಮಾಡೋದು ಹೆಂಗೆ, ಮುದುಕರನ್ನ ಪ್ರಪೋಸ್ ಮಾಡೋದು ಹೆಂಗೆ ಒಂದ್ ಸ್ವಲ್ಪ ಹೇಳಲ್ಲ, ನನಗೆ ಯಾಕೋ ಪರ್ಪಟ ಆಗೈತೆ.
ಈಗ ಹುಡುಗರು ಹೆಂಗ್ ಪ್ರಪೋಸ್ ಮಾಡ್ತಾರಂದ್ರೆ, ಕೊಂಡು ಓಪನ್ ಇಟ್ಕೊಂಡ್ ಹಿಂಗ್ ನಡ್ಕೊಂಡೋಗಿ ಪ್ರಪೋಸ್ ಮಾಡ್ತಾರ.
ಹಾ.
ನೀನು ನಡ್ಕೊಂಡ್ ಬಂದ್ ಪ್ರಪೋಸ್ ಮಾಡ್ತೀಯ.
ಹಾ.
ನಿನಗೀಗ ಎಷ್ಟು ವಯಸ್ಸು?
ನನಗೆ 38, ಸ್ವಲ್ಪ ಕಮ್ಮಿ.
ಹಾ, ಹಂಗಂದ್ರೆ ಮುದುಕನೇ ನೀನು. ಹಂಗಂದ್ರೆ ಮುದುಕನೇ ನೀನು. ಮುದುಕರು ಒಂದು 40% ಕಣ್ಣು ಹಿಂಗ್ ಮುಚ್ಕೊಂಡು ಹಿಂಗ ಬಂದು ಪ್ರಪೋಸ್ ಮಾಡ್ತಾರೆ.
ಅಲೇ ರಂಗಿ, ನೀನು ಇಷ್ಟೊಂದು ಫಾಸ್ಟ್ ಇದೆಯಾ ಅಂತ ಗೊತ್ತಾಗಿದ್ರೆ ನನಗೆ ಈ ಕೆಲಸನ ನಮ್ಮ ಗಾದ್ರ ಪಾಲಣ ಮಾವ, ನಮ್ಮ ಟೋಪಿ ಮಾವ ಬಾಯಾಗೆಲ್ಲ ಅಲ್ಲಿಲ್ದವನು.
ಹಾ. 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 ಹಾ.
ಅದರಲ್ಲೂ ಇದೇ ಉದ್ದದ ಕಣಲೆ ನಮ್ಮ ಕೊಂಚಬ್ಬರು ಗುಲ್ಲಿ ಮಾವ, ಅವರೆಲ್ಲ ಮಾಡಿ ಮುಗಿಸೋ ಹೊತ್ತಿಗೆ ನಾನೇ ಮಾಡಿ ಮುಗಿಸ್ತಿದ್ದೆ ನೋಡು ಈ ಕೆಲಸನ.
ಅವ್ರಿಗೆ ವಯಸ್ಸಾದ್ಮೇಲೆ ಮಾಡಕತ್ತಾರ. ನಿನಗ್ ವಯಸ್ಸು ಮುಗುದು ಹರೇ ಮುಗುದು ಎಲ್ಲ ಹೋದ್ರು ನೀ ಇನ್ನ ಮಾಡಬೇಡ.
ಈ ಮುದುಕ ಹಂಗೆ ಇದ್ದು ಬಿಡು ಜೀವನ ಪೂರ್ತಿ.
ಹ್ಞೂ ಕಣೆ, ನಿನ್ನಂತ ಹುಡುಗಿ ಸಿಕ್ಕಿದ ಮೇಲೆ ನನಗೆ ಯಾಕಲಿ?
ಏ ಸೈಡ್ ವಿಂಗ್ನ ಟೈಮ್ ಆತಂತ ಹೊಯ್ಕೊಳಕತ್ತಾರ ಬಾರೋಪ್ಪ.
ಲೇ ರಂಗಿ, ಈಗ ಯಾಕೆ ಟೈಮು?
ಹ್ಮ್.
ನಮ್ಮ ದಡ್ಡುಳ್ಳಾರ್ತಿ ಕೃಷ್ಣ ಮೂರ್ತಿ ಸಿಂಗಾರ್ನಾಗ ಹಾಡು ಆಡ್ತಾನೆ.
ಹಾ. ಹಾ.
ನಮ್ಮ ವಿಜಯ್ ಅಣ್ಣ ಟ್ರೂಪ್ನಾಗ PN ಬಾರಿಸ್ತಾನೆ.
ಹಾ. ಹಾ, ಬಾರಿಸ್ತಾನ ಮತ್ತ.
ನಮ್ಮ ರಂಗಣ್ಣ ದುಗ್ಗವರ ಅವರು ತಾಳಕ್ಕೆ ತಕ್ಕಂತೆ ಬಾರಿಸ್ತಾನೆ.
ಹ್ಮ್. ಅಲ್ಲ,
ಹಾಡು ಆಡು ಆಡು ಅಂತ ಕುಣಿಯನ ಬಾರೆ.
ಅವ್ರದ್ದು ಪ್ರಮೋಷನ್ ಮಾಡಂತ ಎಷ್ಟು ದುಡ್ಡು ಕೊಟ್ಟಿದ್ರು, ಎಷ್ಟ್ ಚಂದ ಮೈಕಲ್ಲಿ ಹೇಳ್ತಿದ್ಯಾ?
ಅವ್ರ ತಗೇನ ರೊಕ್ಕಕ್ಕೆ ಬರ, ಎಷ್ಟು ದುಡ್ಡು ಬೇಕು ಕೇಳು, ನಿನ್ನ ತಲೆ ಮೇಲೆ ಸುರಿದು ಬಿಡ್ತಾರೆ ಲೇ ರಂಗಿ.
ಹ್ಮ್. ಹ್ಮ್. ಒಬ್ಬೊಬ್ರದೆ ಒಬ್ಬೊಬ್ರದೆ ಹೆಸರು ಹೇಳ್ಕೊಂಡ್ ಅವ್ರ ಅದು ಅವ್ರ ಇದು ಅಂತ ಪ್ರಮೋಷನ್ ಮಾಡ್ತಿದ್ಯಲ್ಲ, ಅದಕ್ಕೆ ಹೇಳ್ದೆ ಅಲ್ವೇನಣ್ಣ? ನೋಡು, ಇಷ್ಟೆಲ್ಲ ನಿನ್ ಸೌಂಡು ಏ ಬರ್ತಾನೆ ಇಲ್ಲಪ್ಪ, ಸೌಂಡೇ ಕೇಳಿಸ್ತಾ ಇಲ್ಲ.
ಏ ಇವ್ರ ಮಾತು ನಂಬಡ, ಡೇಂಜರು ಲೇಡೀಸ್ ಡೇಂಜರ್.
Preethi ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಲವ್ ಮಾಡುವೆ. ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ. ಮಾಡಿದೆ ಮಾಡಿದೆ ಈ ಹುಡುಗಿನ ಮಾಡಿದೆ, ಮಾಡಿದೆ ಮಾಡಿದೆ ಈ ಹುಡುಗಿನ ಮಾಡಿದೆ.
ಪ್ರೀತಿನ ಪ್ರೀತಿನಲ್ಲಿ.
ಪ್ರೀತಿನ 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 ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಲವ್ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಲವ್ ಮಾಡುವೆ.
ಬಲಗಾಟ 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 ನಚ್ಚನೆ ತಪ್ಪದ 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 ನಚ್ಚನೆ ಒಂಟೆ ಪಾಡಿ ಪಾಡಿ ಒಂಟೆ ಪಾಡಿ ಪಾಡಿ ಒಂಟೆ ಪಾಡಿ ಪಾಡಿ ನಚ್ಚಾನೆ, ಒಂಟೆ ಪಾಡಿ ಪಾಡಿ ನಚ್ಚಾನೆ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ.
ನೋಡ ನೋಡ.
ಪ್ರೀತಿಯ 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 ಪ್ರೀತಿಯ.
ಚಳಿ ಚಳಿ ಗಾಳಿ ಈ ಚಳಿಯ, ಆಹಾ, ಓಹೋ, ಗೆಳತಿಯ ಬಾರೆ ಈ ಸನಿಯ, ಆಹಾ, ಓಹೋ, ನಡುಗುವ ಮೈಯ ಕಾಣುವೆಯ, ರಸಿಕನ ಹೃದಯ ತುಂಬುವೆಯ, ಕೇಳಿ ಕೇಳಿ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ. ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿದ್ದೆ ಈ ಹುಡುಗಿ ಮಾಡಿದ್ದೆ, ಮಾಡಿದ್ದೆ ಮಾಡಿದ್ದೆ ಈ ಹುಡುಗಿ ಮಾಡಿದ್ದೆ.
ಎಲ್ಲಿ?
ಪ್ರೀತಿ.
ನಾಟಿ.